ಇವತ್ತು ನಾವು ಬಾಗಲಕೋಟೆಯ ಆಲ್ಮಟ್ಟಿಯ ಸಮೀಪದಲ್ಲಿರುವಂತಹ ಸೀತಿಮನಿ ಎಂಬ ಗ್ರಾಮಕ್ಕೆ, ಅಲ್ಲಿರುವಂತಹ ಸೀತಾಮಾತೆಯ ಮಂದಿರ ಮತ್ತು ಮಹರ್ಷಿ ವಾಲ್ಮೀಕಿಯ ಆಶ್ರಮವನ್ನ ಮತ್ತು ಅದರ ಪ್ರತಿಯೊಂದು ಮಾಹಿತಿಯನ್ನ, ಕುತೂಹಲಕಾರಿ ಅಂಶಗಳನ್ನ, ಐತಿಹಾಸಿಕ ವಿಷಯಗಳನ್ನ ತಿಳಿಸಲು ಇಲ್ಲಿಗೆ ಬಂದಿದ್ದೇವೆ.
ಹಾಗೆಯೇ ಈ ಊರಿಗೆ ಸೀತಿಮನಿ ಎಂಬ ಹೆಸರು ಯಾವ ಕಾರಣಕ್ಕಾಗಿ ಬಂತು, ಇಲ್ಲಿ ಸೀತಾದೇವಿ ಯಾವ ಕಾರಣಕ್ಕಾಗಿ ಬಂದರು, ಈ ಊರಿಗೆ ಸೀತಾದೇವಿ ಯಾವ ಕಾರಣಕ್ಕಾಗಿ ಬಂದರು, ಯಾರು ತಂದು ಬಿಟ್ರು, ಪ್ರತಿಯೊಂದು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೇವೆ. ಬನ್ನಿ ವೀಕ್ಷಕರೇ, ಇಲ್ಲಿನ ಸೀತಾದೇವಿಯ ಮಂದಿರದ ಅರ್ಚಕರ ಜೊತೆ ಪ್ರತಿಯೊಂದು ವಿಚಾರ ಅವ್ರ ಕಡೆಯಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಇನ್ನಂದ್ರೆ ಇಲ್ಲಿದು ವಿಶಿಷ್ಟತೆ ನಮ್ಗೆ ಯಾರು ತಿಳಿಸ್ಕೊಡ್ರಿ.
ರಾವಣ ಸೀತಾನ ಅಪಹರಿಸಿ ಹೋಗುವಾಗ ಇದೇ ಮಾರ್ಗವಾಗಿ ಹೋಗಿದ್ದ ಲಂಕಾಕ.
ಹಾ
ಹೊಳ್ಳಿ ಲಂಕಾದಾಗಿದ್ದ ಅವರು ರಾವಣನ ದಫನ್ ಮಾಡಿ ಹೊಳ್ಳಿ ತಗೊಂಡ್ಬರುವಾಗ ಇದೇ ಮಾರ್ಗವಾಗಿ ಅಯೋಧ್ಯೆಗೆ ಹೋಗಿದ್ದ.
ಹಾ ಹಾ
ಸೀತಾಮಾತೆ ಅಲ್ಲಿ ಸ್ವಲ್ಪ ದಿನ ಹೋದ ಮೇಲೆ ತುಂಬ ಗರ್ಭಿಣಿ ಆದ್ಲು.
ಹ್ಮ್.
ಊರಾಗ ನಾವು ಅಗಸರ ಅವನ ಮಾತು ಕೇಳಿ ರಾಮನ ಮನಸ್ಸಿಗೆ ಕೆಟ್ಟಾಗಿ ಯಾವ ಮಾರ್ಗವಾಗಿ ಕರ್ಕೊಂಡ್ಬಂದೆವು ಅದೇ ಮಾರ್ಗವಾಗಿ ಸೀತಾನ ಬಿಟ್ಟು ಬಾ ಅಂತ ಕಳ್ಸಿದ್ದ.
ಹಾ ಹಾ
ರಾಮನ ಆಜ್ಞೆ ಮೀರ್ಲಾರ್ಕ ಲಕ್ಷ್ಮಣ್ ಇಲ್ಲಿ ಮಟ್ಟ ತಗೊಂಡ್ ಬಂದ.
ಹಾ
ಇಲ್ಲಿ ತುಂಬಾ ಹೊಳಿ ತುಂಬಿತ್ತು.
ಹಾ
ಅದಕ್ಕ ಹೊಳಿ ದಾಟಿಸ್ಬಾರ್ದು ಅಂತೇಳಿ ಇಲ್ಲೇ ಇಳಿಸಿ ಲಕ್ಷ್ಮಣ್ ವಾಪಸ್ ಹೋಗ್ಬಿಟ್ಟ.
ಹಾ ಇಲ್ಲಿದ್ ಬಿಟ್ಟು ಹೋದ್ರೇನ್ರಿ?
ಇಲ್ಲೇ ಬಿಟ್ಟು ಹೋದ.
ಹಾ
ವಾಲ್ಮೀಕಿ ಮಹರ್ಷಿಗಳು ಅಲ್ಲಿ ಹೊಳ್ಯಾಗ ಜಳಕ ಮಾಡಾಕತ್ತಿದ್ರು.
ಹಾ
ಅವ್ರು ಒಬ್ರೇ ಇಲ್ಲಿದ್ದವ್ರು ವಾಲ್ಮೀಕಿ ಮಹರ್ಷಿಗಳು.
ಹಾ
ರಾಮಾಯಣ ಬರೀ ಸಲಾಗ ಇಲ್ಲಿ ಕುಂತಿದ್ರು ಅವ್ರು.
ಹಾ ಹಾ
ಸೀತಾ ಅಳು ದನಿ ಕೇಳಿ ತಗೊಂಬಂದು ಇಲ್ಲಿ ಜೋಪಾನ ಮಾಡಿದ.
ಹಾ ಇಲ್ಲೇ ರೀ.
ಇಲ್ಲೇ ಜೋಪಾನ ಮಾಡಿದ.
ಹಾ
ಲವ ಕುಶ ಅಂತ ಎರಡು ಮಕ್ಕಳು ಹುಟ್ಟಿದ್ವು.
ಹಾ
ಹೊಳಿಲಿದ್ದ ನೀರ ತರುದು ದೂರ ಆಕತಿ ಅಂತೇಳಿ ವಾಲ್ಮೀಕಿ ಮಹರ್ಷಿಗಳು ತಮ್ಮ ತಪೋಶಕ್ತಿಲೇ ಮಾಡಿ ಅಂತ ಇದು ಹೊಂಡ ಈಚೆ ಕಡೆ ಇದ್ದಿದ್ದು.
ಇಲ್ಲಿ ಹೊಂಡ ಐತೇನ್ರಿ ಇಲ್ಲಿ?
ಹ್ಮ್ ಹನ್ನೆರಡು ತಿಂಗಳ ಮಳಿ ಆಗ್ಲಿಕ್ಕೂ ನೀರ್ ಕಡಿಮೆ ಆಗೋದಿಲ್ಲ.
ಹಾ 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 ರೀ.
ಇಲ್ಲ, ನೀರ್ ಅಷ್ಟೇ ಇರ್ತದ.
ಹಾ
ನಾಲ್ಕು ತಿಂಗಳ ಮೂರ್ ತಿಂಗಳ ನೀರ್ ತೆಗಿತೀವಿ, ಮತ್ತೆ ಬಳಕೆ ಆಗಲಿ ಅಂತ ಒಮ್ಮತ್ತಿನ ಐತಿ.
ಹಾ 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 ರೀ.
ಇಲ್ಲಿ ಸೀತಾಮಾತೆ ಇಲ್ಲಿಂದ ಲವಕುಶ ಹುಟ್ಟಿಂದ ಕರ್ಕೊಂಡ್ ಹೋಗೋ ಕಾಲಕ್ಕ ನಾ ಕುಂತ ಜಾಗ ಗುರುತು ಉಳಿಲಿ ಅಂತ ಕೈ ಮಾಡಿದ್ದಕ್ಕ ಅದು ಸಣ್ಣ ಮೂರ್ತಿ ಭೂಮಾಗಿದ್ದ ಬಂದಿದ್ದದು ಉದ್ಭವ ಮೂರ್ತಿ ಅದು.
ಹಾ ಭೂಮ್ಯಾಗ ಇದ್ದಿದ್ ಬಂದಿದ್ದೇನ್ರಿ? ಓ
ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ನಮ್ಮ ಕರ್ನಾಟಕ ದೇವಾಲಯ ಎಲ್ಲ ಮುಪ್ಪಾಗು.
ಹಾ
ಇದು ಒಂದು ಆ ತರ ಆಗಿದ್ದು.
ಹಾ
ಆ ಸೀತಾಮಾತೆ ಉದ್ಭವ ಮೂರ್ತಿ ಅದು ಭಿನ್ನ ಆತು.
ಹಾ
ಈಗ ಇಲ್ಲಿದ್ದಂತ ಇವ್ರು ಸಪ್ತ ಮಾತೃಕೆಯರು ಇವರು ಭಿನ್ನ ಆದ್ರು.
ಹಾ
ಭಿನ್ನ ಆಗಿಂದ ಇಲ್ಲಿ ಸುತ್ತಮುತ್ತ ಜನ ಕೂಡಿ ಭಿನ್ನ ಆದ ಮೂರ್ತಿ ಪೂಜೆ ಮಾಡ್ಬೇಕಂತ ಹೇಳಿ ಮತ್ತೊಂದು ಮೂರ್ತಿ ತಂದು ಸ್ಥಾಪನೆ ಮಾಡಿದ್ರು.
ಹಾ ಈ ಕಡೆ ಮೂರ್ತಿ ಸ್ಥಾಪನೆ ಮಾಡ್ಯಾರೇನ್ರಿ?
ಮಾಡಿದ್ದದು
ಹಾ ಹಾ ಅಂತ ಆಚೆ ಕಡೆ ಮೂರ್ತಿ ರೀ?
ಉದ್ಭವ ಮೂರ್ತಿ ಅದು.
ಉದ್ಭವ ಮೂರ್ತಿ ಅಂತ. ಹೋ ಹೋ
ಅದಕ್ಕ ಮೂರ್ತಿ ಎರಡು, ಹೆಸರು ಒಂದೇ.
ಹಾ ಹಾ
ಇಲ್ಲಿ ಲವಕುಶ ಹುಟ್ಟಿದಂತ ಜಾಗ ಅಂತ ತಿಳ್ಕೊಂಡು ಮಕ್ಕಳು ಆಗದವ್ರು ಇಲ್ಲಿ ಬಂದು ಇಲ್ಲಿ ಗುಡಿ ಕಟ್ಟಿ ಬೇಡ್ಕೊಂಡು ಹೋಗ್ತಾರ.
ಹಾ ಹಾ
ಒಂದ್ ವರ್ಷ ಅನ್ನುಟ್ಲೆ ಮಕ್ಕಳ ಅಕ್ಕವಾಗ ಈ ತರ ತೊಟ್ಲ ಕಟ್ಟಿ ಅಲ್ಲಿ ಒಳಗ ಅದು ಕಟ್ಟಿ ಹೋಗ್ತಾರ.
ಓ
ಇದು ಮಕ್ಕಳನ್ನ ಕೊಡುವಂತ ದೇವತೆ.
ಓ
ನಾನು ಲವಕುಶ ಹುಟ್ಟ್ಯಾರ, ನಾ ತುಂಬಾ ಗರ್ಭಿಣಿ ಇದ್ದಾಗಿಂದ ಬಂದೀನಿ ಅನ್ನೋ ಉದ್ದೇಶಕ್ಕೆ ಜನರಲ್ಲಿ ನಂಬಿಕೆ.
ಹಾ ಹಾ
ಒಂದ್ ವರ್ಷ ಅನ್ನುಟ್ಲೆ ಮಕ್ಳು ಆಗೇ ಆಗ್ತಾವ.
ಹಾ
ಈಗ ಇವರು ಬಂದಾರ ನೋಡಿ ಇವತ್ತು ಜವಳ ತೆಗಿಯಾಕ.
ಹಾ
ಬಹುಶಃ ಇವರು ಇಲ್ಲಿ ಬೇಡ್ಕೊಂಡ್ ಹೋಗಿದ್ರು ಏನೋ ನನ್ಗೆ ಗೊತ್ತಿಲ್ಲ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಕುಟುಂಬದವರು ಇದ್ದದ್ರಿಂದ ನನ್ನ ಮಗಳನ್ನ ಅತನಿಗೆ ಕೊಟ್ಟಿನಿ.
ಹಾ ಹಾ ಹಾ
ಅತನಿಗೆ ಕೊಟ್ಟು ಹದಿನೆಂಟು ವರ್ಷ ವಯಸ್ಸಾದ್ರೂ ಆಕೆಗೆ ಗಂಡನ ಮನೆ ನಡಿಲಕತ್ರು ಆಕೆಗೆ ಮಕ್ಕಳಾಗಿದ್ದಿಲ್ಲ.
ಹಾ
ನಾವೆಲ್ಲ ದವಾಖಾನೆ ತೋರಿಸ್ಬೇಕು, ಎಲ್ಲೆಲ್ಲಿ ತೋರಿಸ್ಬೇಕಂತೇಳಿ ಅಂದ್ರೂ ಅದು ನಮಗ ಅನುಕೂಲ ಆಗಿದ್ದಿಲ್ಲ. ಆ ದೇವಿ ಶಕ್ತಿಯಿಂದ, ಸೀತಾದೇವಿ ಶಕ್ತಿಯಿಂದ ನಮ್ಮ ಮಗಳಿಗೆ ಒಂದು ವರ್ಷ ತುಂಬುದ್ರಲ್ಲೇ ಮಗಳ ಹೆಣ್ಣು ಮಗಳ ಹುಟ್ಟಿದ ಹುಟ್ಟಿದಳು. ಆ ಮಗಳಿಗೆ ಸೀತಾದೇವಿ ಅಂತ ಹೆಸರಿಟ್ಟಿವು. ಇವತ್ತಿನ ದಿನದಲ್ಲಿ ನಾವು ಆ ಸೀತಾದೇವಿ ಹೆಸರಿನಲ್ಲಿರುವ ನನ್ನ ಮೊಮ್ಮಗಳನ್ನ ಜಡಿ ತೆಗೆಸಲಾಕ ಬಂದಿದ್ದೆವು. ಆ ಸಾಮಾನ್ಯ ತಾಯಿಯಲ್ಲ, ಸೀತಾದೇವಿ ಅಂದ್ರ ಕಾಲ ಕಾಲಾಂತರದಲ್ಲಿ ಉದ್ಭವ ಉತ್ಪನ್ನ ಆದಂತ ಉತ್ಪನ್ನನ ಕೊಟ್ಟಂತ ದೇವಿ, ಶ್ರೀರಾಮಚಂದ್ರನ ಪತ್ನಿ. ಆದ್ರ ಅದರಲ್ಲಿ ಆ ದೇವಿ ಮೇಲೆ ನಾವು ನೀವು ಏನು ಸಂಶಯ ಪಡುವಂತ ವ್ಯವಸ್ಥಿತಿ ಇಲ್ಲ. ನಿಜವಾದಲೂ ಈ ಆಶ್ರಮದಲ್ಲಿ ದೇವಿ ಸಾಕ್ಷಾತ್ ಸೀತಾದೇವಿ ಅದಾಳು ಅನ್ನೋ ನಂಬಿಕೆಯನ್ನು ಇಟ್ಟುಕೊಂಡು ನಾವು ದುಡಿದ್ರ ಆ ದೇವಿ ನಮಗ ಆ ಶಕ್ತಿಯನ್ನು ನೀಡ್ತಾಳು ಅನ್ನೋ ಅಪಾರ ನಂಬಿಕೆ ಐತಿ ಅನ್ನುವಂಥ ಮಾತನ್ನ ಈ ಇವತ್ತಿನ ದಿವಸದಲ್ಲಿ ನಾ ಹೇಳ್ಬೇಕಾಗ್ತೈತಿ.
ಇದೇ ನೋಡಿ ವೀಕ್ಷಕರೇ, ಸೀತೆ ಮಾತೆಯ ಆಶೀರ್ವಾದದಿಂದ ಹುಟ್ಟಿದ ಮಗು. ಇದಕ್ಕೆ ಸೀತಾ ಅಂತ ಹೆಸರಿಟ್ಟಿದ್ದಾರೆ. ವೀಕ್ಷಕರೇ, ನೀವು ಪ್ರತ್ಯಕ್ಷವಾಗಿ ನೋಡಿರ್ಬೋದು, ಪ್ರತ್ಯಕ್ಷದರ್ಶಿಗಳ ಇಲ್ಲಿದ್ದ ಪವಿತ್ರ ಸ್ಥಾನದಲ್ಲಿರುವಂತ ಪ್ರತ್ಯಕ್ಷದರ್ಶಿಗಳ ಅನುಭವವನ್ನು ಕಂಡಿರುವಿರಿ. ಬನ್ನಿ, ಇನ್ನು ಅರ್ಚಕರ ಜೊತೆ ಮಾತು ಕೇಳ್ಕೊಳ್ಳೋಣ. ವೀಕ್ಷಕರೇ, ನೀವು ಈಗ ಸೀತಾ ಮಂದಿರದ ಬಗ್ಗೆ ತಿಳ್ಕೊಂಡ್ರಿ. ಆದ್ರೆ ಇನ್ನು ಮಹರ್ಷಿ ವಾಲ್ಮೀಕಿ ಅವರು ಸೀತಾದೇವಿಗೆ ಬಾಣಂತಿಯಾದ ಸಮಯದಲ್ಲಿ
ಗುಡ್ಡದಿಂದ ದೂರ ಇರುವಂತಹ ಹೊಳೆಯ ನೀರನ್ನು ತರಲ ತರಲಾಗದೆ ವಾಲ್ಮೀಕಿ ಮಹರ್ಷಿಯರು ತಮ್ಮ ವರದಿಂದ ಇಲ್ಲಿಯೇ ಒಂದು ವಿಶೇಷವಾದ ಕುಂಡವನ್ನ ಅಥವಾ ಬಾವಿಯನ್ನು ನಿರ್ಮಿಸಿದರು. ಆ ಬಾವಿ ಇಲ್ಲಿವರೆಗೂ ಯಾವತ್ತೂ ಕೂಡ ಬತ್ತಿ ಹೋದ ಇತಿಹಾಸವೇ ಇಲ್ಲ. ಬನ್ನಿ, ಆ ಒಂದು ಹೊಂಡವನ್ನು ಕೂಡ ನೋಡ್ಕೊಂಡು ಬರೋಣ.
ಏ, ಆ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿ ನಮ್ಮ ಅರ್ಚಕರು ಹೇಳ್ತಾರೆ. ಅರ್ಚಕರೇ, ಇದು ಬಾವಿಯ ವೈಶಿಷ್ಟ್ಯತೆ ತಿಳಿಸ್ಕೊಡಿ ನಮಗೆ.
ಸೀತಾಮಾತೆಗೆ ಡಿಲಿವರಿ ಆದಾಗ ಹೊಳಿಲಿದ್ದ ನೀರು ತರದು ದೂರ ಆಕತಿ ಅನ್ನೋ ಉದ್ದೇಶಕ್ಕ ವಾಲ್ಮೀಕಿ ಮಹರ್ಷಿಗಳು ತಮ್ಮ ತಪೋಶಕ್ತಿಲೇ ಮಾಡಿದಂತ ಇದು ಹೊಂಡ.
ಹಾ. ಹಾ ಹಾ
ಇದ ದಿನನಿತ್ಯ ಇದೇ ನೀರ ನಾವು ಸೀತಾಮಾತೆಗೆ ಜಳಕಕ್ಕ ಪೂಜೆಕ ಉಪಯೋಗ ಮಾಡ್ತೀವಿ, ಮತ್ತೆ ಅದಕ್ಕೂ ಉಪಯೋಗ ಮಾಡೋದಿಲ್ಲ.
ಹಾ. ಹಾ.
ಮೂರ್ ತಿಂಗಳ ನಾಲ್ಕು ತಿಂಗಳ ಆದ್ರೆ ಹಿಂಗ್ ತಪ್ಪಲ ಆದ್ ಬಿದ್ರ ಮಷಿನ್ ಹತ್ತಿ ತೆಗಿತೇವು.
ಹಾ.
ಮತ್ತ ಮೂರು ದಿನಕ್ಕೆ ಈಗ ಎಷ್ಟತ್ ನೀರ್ ಅಷ್ಟು ಸದಾ ಕಾಲ ಇರ್ತದ.
ಓಕೆ, ಬರಿಲ್ಲ ಅಂದ್ರೆ ಇದು ಗುಡ್ಡದ ತುತ್ತಿ ತುದಿಯಲ್ಲಿ ಮೇಲಿರುವಂತ ನೀರು ಇಲ್ಲಿ ಐತಿ ಎಂಬುದು ಇದೊಂದು ದಿವ್ಯ ಶಕ್ತಿ ಎಂಬುದು ಇಲ್ಲಿ ನಿಮ್ಗೆ ಗುರ್ತಾಗ್ತೈತಿ ವೀಕ್ಷಕರೇ.
ಹ್ಮ್ ದಿವ್ಯ ಶಕ್ತಿ.
ಇಷ್ಟು ಇಲ್ಲಿ ನಮ್ಮ ಇಲ್ಲಿರುವಂತ ಸೀತಾ ಮಂದಿರದಲ್ಲಿರುವಂತ ಅರ್ಚಕರು ವೈಶಿಷ್ಟ್ಯತೆ ಬಗ್ಗೆ ಮತ್ತು ಇಲ್ಲಿರುವಂತ ಆ, ಮಹರ್ಷಿ ವಾಲ್ಮೀಕಿ ಅವರು ತಪಸ್ಸು ತಪಸ್ಸಿನಿಂದ ಆ, ಉದ್ಭವ ಆಗಿರುವಂತಹ ಬಾವಿಯ ನೀರಿನ ಬಗ್ಗೆ ಹೇಳಿರುವಂತ ಅರ್ಚಕರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇನ್ನೂ ಒಂದು, ಸೀತಾಮಾತೆನ ಯಾರ ರಾವಣ ಅಪಹರಿಸ್ಕೊಂಡು ಹೋಗುವಾಗ ರಾಮ್ಗ ಲಕ್ಷ್ಮಣ್ಗ ಯಾರಿಗೂ ಗೊತ್ತಿದ್ದಿದ್ದಿಲ್ಲ.
ನಮಸ್ಕಾರ. ಹಾ. ಹಾ.
ಸೀತಾಮಾತೆ ಒಂದೊಂದ ಒಂದೊಂದ ಮುತ್ತು ಬಿಟ್ಕೊಂತ ಬಿಟ್ಕೊಂತ ಬಂದ್ಲು.
ಹಾ.
ಅಲ್ಲಿ ಆಂಜನೇಯ ಬೆಟ್ಟ ಹೊಸಪೇಟೆ ಅಂತ ತೆಗಿದ್ದಿದ್ದು, ಅಲ್ಲಿಗೆ ಮುತ್ತು ಕಲಾಸ ಅದು.
ಹಾ ಹಾ ಹಾ. ಹಾ.
ಹಂಗ ಬರುವಾಗ ಕೊಳ್ಳಾಗ ಹೆಣ್ಮಕ್ಳು ಕರೆ ಮನೆ ಇರ್ತಾವಲ್ಲ, ಕರೆ ಮನೆ ಬಿಟ್ಕೊಂತ ಬಂದು ಇಲ್ಲಿಗೆ ಬರುವಾಗ ಅದೊಂದು ಕರೆ ಮನಿ ಸಿಕ್ಕಿ, ಕರಿ ಮನಿ ಸಿಕ್ಕಿದ್ದಕ್ಕ ಮನಿ ಸಿಕ್ಕೈತಿ ಮನಿ ಸಿಕ್ಕೈತಿ ಅಂತ ಅನ್ನೋದಕ್ಕ ಸೀತಿ ಮನಿ ಅಂತ ಊರ.
ಹಾ. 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 ಓ ಹೋ ಹೋ ಹೋ. ಕರಿಮುತ್ತು.
ಕರೆ ಮಣಿ ಸಿಕ್ಕೈತಿ, ಸೀತಾ ಇದ ಮಾರ್ಗವಾಗಿ ಹೋಗ್ಯಾಳ, ಸೀತಾನ ಮನಿ ಸೀತಾನ ಮನಿ ಹೋಗಿ ಇದು ಸೀತಿ ಮನಿ.
ಓ ಹೋ ಹೋ. ಇದೇ ನೋಡಿ ವೀಕ್ಷಕರೇ, ಮಹರ್ಷಿ ವಾಲ್ಮೀಕಿ ಅವರು ಸೀತಾ ಮಾತೆಯನ್ನ ಆ ಸೀತಾ ಮಾತೆ ಹೊಳೆಯಿಂದ ನೀರು ತರಲು ದೂರವಾ ವಾದಿತು ಎಂದು ಇಲ್ಲೇ ತನ್ನ ತಪಸ್ಸು ಬಲದಿಂದ ತಯಾರಾದಂತ ಆ ಬಾವಿ. ಇದು ಯಾವ್ದು ಹೊಂಡ್ರಿ?
ಇದು ಲವ ಜಳಕ ಮಾಡಿದಂತ ಹೊಂಡ.
ಹಾ, ಲವ ಕುಶ ರೀ.
ಅಲ್ಲಿ ಅಚ್ಚ ಅಲ್ಲಿ ಹೆಣ್ಮಕ್ಳು ಕುಂತಾರಲ್ಲ, ಹಾ ಇದೆ.
ಅಲ್ಲಿ ಕುಶದೇನ್ರಿ? ಓಕೆ ಓಕೆ.
ಇದೊಂದು ಹೇಳ್ತೀನಿ ಬರ್ರಿ.
ಹಾ, ಇಲ್ಲಿ ಏನೈತ್ರಿ?
ಇದು ಸೀತಾ ಮಾತಾ ಬಾಣ್ಯತನದ ಕೋಲೆ ಇಲ್ಲಿ ಐತಿ ನೋಡ್ರಿ. ಮಾತಾ ಶ್ರೀದೇವಿ ಪ್ರಸೂತಿ ಗೃಹ.
ಪ್ರಸೂತಿ ಗೃಹ ಏನ್ರಿ ಅದು?
ಹಾ
ಹ್ಮ್ ಹ್ಮ್ ಪ್ರಸೂತಿ ಗೃಹ ಅಂತ ಇದ್ರೆ ಮಹರ್ಷಿ ವಾಲ್ಮೀಕಿ ಆಶ್ರಮ.
ಇಲ್ಲ ಇಲ್ಲ ಇಲ್ಲ.
ಇದು ಮಹರ್ಷಿ ವಾಲ್ಮೀಕಿ ಅವರ ಜಾಗ ಏನ್ರಿ ಅದು?
ಹಾ, ಇದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮ. ಸೀತಾಮಾತೆಯನ್ನು ಜೋಪಾನ ಮಾಡಿದಂತ ವ್ಯಕ್ತಿ ಋಷಿ ಮಹರ್ಷಿಗಳು.
ಓಹೋ ಹೋ, ಮಹರ್ಷಿ.
ಇದಕ್ಕ ಅದಕ್ಕ ವಾಲ್ಮೀಕಿ ಮಹರ್ಷಿ ಅಂತ ಹೆಸರ.
ಹಾ ಹಾ ಹಾ. ವಾಲ್ಮೀಕಿ ಮಹರ್ಷಿ ಅದಕ್ ಬತ್ರಿ?
ಇಲ್ಲಿ ರಾಮಾಯಣ ಬರೆಯಕ್ ಪರಮೇಶ್ವರನ ಆದೇಶ ಆಗಿತ್ತು.
ಹಾ
ಅಲ್ಲಿ ಎಲ್ಲಿ ಬ್ಯಾಡ ಅಂತೇಳಿ ಕೃಷ್ಣಾ ನದಿ ದಂಡಿ ಕುಂತು ಬರಿಬೇಕಂತೇಳಿ ಇಲ್ಲಿ ತ- ತಾನು ತಪಸ್ ಮಾಡಾಕ ತಾನು ಕತಿ ಬರೆಯಾಕಂತ ಬಂದು ಹೇಳಿದಾಗ ಸೀತಾ ಮಾತ ಸಿಕ್ಕಿದ್ದು.
ಹ್ಮ್ ಹಾ, ಕತ್ತಿ ಎಲ್ಲಕ್ಕೆಲ್ಲ ಉದ್ಭವಿಸ್ಲಕ್ಕ ಕಾರಣ ಆಯ್ತ್ರಿ.
ಅವ ವಾ- ಪರಮೇಶ್ವರನ ಆದೇಶ ಆಗಿತ್ತು, ವಾಲ್ಮೀಕಿ ಮಹರ್ಷಿಯ ರಾಮಾಯಣ ಬರಿ ಅಂತೇಳಿ.
ಹಾ.
ಅವ ಬರ್ದಂಗ ಬರ್ದಂಗ ಹಿಂದ ಆ ಕತಿ ಹಾಕೊಂತ ಸೀತನ ಕತಿ ಹಾಕೊಂತ ಬಂದಿದ್ದು.
ಓಹೋ.
ಸೀತಾ ಅಂದ್ರೆ ಯಾರು?
ಹ್ಮ್.
ಪಾರ್ವತಿಯ ಒಂದು ಭಾಗ. ರಾವಣನ ನಾಶ ಮಾಡಾಕ ಸೀತಾ ಆಗಿ ಅವತಾರ ತಾಳ್ದಂತಕಿ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರನ್ನ ರಾಕ್ಷಸರನ್ನ ನಾಶ ಮಾಡಕ್ ಒಂದೊಂದು ಅವತಾರ ತಾಳ್ಕೊಂತ ಬಂದಂತ ಪಾರ್ವತಿ ದೇವಿ.
ಹಾ. ಪಾರ್ವತಿ ದೇವಿ. ಬಟ್ ಸುಮ್ ನೆನಪಿಗೆ ಅಷ್ಟೇ ಅಂದಂಗ ಆಯ್ತ್ರಿ.
ಹಾ,
ಇದೆಲ್ಲ ಆಗುದಂದ ಆ, ಮೊದಲ ತಯಾರಾಗಿರ್ತದ ಅಂದಂಗ ಆತ್ರಿ ಇದ್ರ.
ಇದು
ಹ್ಮ್.
ಸೀತಿ ಮನ್ಯಾಗ ಅದಾರಲ್ಲ ಕಲ್ಯಾಣ ತಾಯಿ ಮಠದವ್ರು, ಮುನ್ನೂರ ಅರವತ್ತು ಮಠಕ್ಕ ತಳಹದಿ ಮಠ ಸೀತಿ ಮನಿ ಧರ್ಮರ ಮಠ.
ಹಾ. ಹಾ. ಹಾ.
ಸೀತಿ ಮನಿ ಧರ್ಮರ ಮಠದವ್ರಕ್ಕಿಂತ ಮೊದಲೇನ ಗುಡಿದು ಎಷ್ಟೋ ಸಾವಿರ ವರ್ಷದ ಗುಡಿ, ಇವತ್ತ ನಿನ್ನೆದಲ್ಲ ಅದು.
ಹಾ. ಓಹೋ ಹೋ. ಹಾ.
ಅವ್ರು ಸೀತಿ ಮನಿ ಧರ್ಮರು ಶ್ರಾವಣದಾಗ ಒಂದು ದಿನ ಬಂದು ಸೀತಾಮಾತೆಗ ಕಾಯಿ ಕರ್ಪೂರ ನೈವೇದ್ಯ ಮಾಡಿ ಈ ಜಗದಾಗ ಕುಂತು ಊಟ ಮಾಡಿ ಹೋಗೋದಕ್ಕ ಇಲ್ಲಿ ಧರ್ಮ ಐತಪ್ಪ ಅನ್ನೋ ಉದ್ದೇಶಕ್ಕೆ ಧರ್ಮದ ಕಟ್ಟಿ, ಧರ್ಮರಲ್ರಿ ಮತ್ತ ಧರ್ಮದ ಕಟ್ಟಿ ಅಂತ ಹೆಸರ.
ಹಾ. ಹ್ಮ್ ಹ್ಮ್ ಹ್ಮ್. ನೋಡಿ ವೀಕ್ಷಕರೇ, ಧರ್ಮದ ಕಟ್ಟಿ.
ಸೀತಾಮಾತೆ ಅಲ್ಲಿ ಹೋಗೋದಿಲ್ಲ ಸೀತಿ ಮನೆಗೆ, ಅವರೇ ಇಲ್ಲಿಗೆ ಬರ್ತಾರ.
ಹಾ. ಓಹೋ ಹೋ.
ಧರ್ಮರ ಮಠದವ್ರು ಎಲ್ಲ ಪ್ರತಿ ಒಂದು ಊರವ್ರು ಎಷ್ಟು ಮಠ ಅದಾವ ಆ ಮಠದವ್ರು ಬಂದು ಸೀತಾಮಾತೆಗ ಕಾಯಿ ಕರ್ಪೂರ ನೈವೇದ್ಯ ಮಾಡಿ ಹೊಳಿ ಹಚ್ಚಕ್ ಹೋಗಿ ಚಂದ್ರ ತಾಯಿಗೆ ಬ್ಯಾಟಿ ಬಾಟಿ ಮಾಡಿ ಆ ಕಡೆ ಹೋಗ್ತಾರ, ಹೊಳ್ಳಿ ಈ ಕಡೆ ಬರಂಗಿಲ್ಲ.
ಹಾ ರೀ.
ಸೀತಾಮಾತೆಗೆ ಕಪ್ಪು ಕಡಿ ಊಟ ನಡೆಯಂಗಿಲ್ಲ.
ಹಾ.
ನೀವು ಬರೀ ಅನ್ನ ಸಾರ ಎಡಿ ಮಾಡಿ ಆದ್ರೂ ಏನ್ ಚಿಂತೆ ಇಲ್ಲ.
ಅರ್ಚಕರೇ, ನಿಮ್ಮ ಹೆಸರು ಪರಿಚಯ ಕೊಡ್ತೀರಾ?
ಹಾ.
ಹಾ.
ನಮ್ಮ ಹೆಸರು ಮಡಿವಾಳಯ್ಯ ಅಂದಾನಯ್ಯ ಹಿರೇಮಠ ಅಂತೇಳಿ.
ಹಾ.
ಊರು ಸೀತಿಮನಿ. ನಮ್ಮ ಮುತ್ತೆ ಅಜ್ಜ ಮುತ್ತೆ ಕಾಲದಾಗಿಂತ ಸೀತಾಮಾತೆ ಪೂಜೆ ಮಾಡ್ಕೊಂತ ಬಂದವರು.
ಹಾ.
ಇಲ್ಲಿ ನಮ್ಮ ತಮ್ಮಾರು ಐವತ್ತೈದು ವರ್ಷ ಪೂಜೆ ಮಾಡಿದ್ರು.
ಹಾ.
ಅವ್ರು ಈಗಿಲ್ಲ. ಅವ್ರು ಇಲ್ಲದ ಕಾಲಕ್ಕೆ ನಾನು ಈಗ ನಾಲ್ಕು ವರ್ಷ ಆತು, ಅವ್ರ ಮಕ್ಳು ಸಣ್ಣ ಅದಾವ ಅಂತೇಳಿ ಈಗ ಪೂಜೆ ಮುಂದುವರ್ಸ್ಕೊಂಡ್ ಹೊಂಟೀನಿ. ಆ ನಮ್ಮ ತಮ್ಮನ ಮಕ್ಕಳು ದೊಡ್ಡವ್ರಾದ್ರೆ ಇವತ್ತಿನ ನಾಳೆ ಅವರೇ ಈ ಗುಡಿಗೆ ವಾರಸ್ದಾರು.
ಅದ್ರ ಅಂದ್ರೆ ಅಲ್ಲಿ ರಾಮ ಇದ್ದಾವ ಏನೈತಲ್ರಿ, ರ- ಅಯೋಧ್ಯದಾಗಿಂದ ರಾಮ ಸೀತೆನ ಹೊರಗೆ ಹಾಕ್ಲಕ ನಿಮ್ಮ ವಂಶದವರೇ ಕಾರಣ.
ಐದನೇ ಹಾ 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 ನಮ್ಮವ್ರ ಕಾರಣ.
ಹಾ, ವಂಶ ಅಲ್ಲ ಅಂದ್ರ ಅದೊಂದು.
ನಾವಿಲ್ಲಿ ಪೂಜೆ ಮಾಡಕ್ ಅಷ್ಟೇ ಕಾರಣೀಭೂತರು ಅವರು.
ಓಕೆ ಓಕೆ.
ಆ ಮಡಿವಾಳಯ್ಯ ಅಂದ್ರ ನಾವು ಸ್ವಾಮಿಗಳ ಪೈಕಿ.
ಹಾ.
ಅಲ್ಲಿ ಅಯೋಧ್ಯದಾಗ ಸೀತಾನ ಹೊರಗೆ ಹಾಕಕ್ ಯಾರು? ಅಗಸರ ಮಡಿವಾಳ.
ಅದ್ ಬೇರೆ ಏನ್ರಿ?
ಅದು ಬೇರೆ. ಅವ್ರ
ಓಹೋ, ಅದ ಅಂದಿರ್ ಮತ್ತ ಅವ್ರು ಅಂದ್ರ ಮಡಿವಾಳ ತಾನ್ರಿ ಅಲ್ಲಿ.
ಮಡಿವಾಳಯ್ಯ.
ಮಡಿವಾಳಯ್ಯ.
ಹ ಯ ಮಡಿವ ಅಂದಾನಯ್ಯ ಹಿರೇಮಠ.
ನಿಮ್ಮದು ಮಡಿವಾಳಯ್ಯ. ಹಾ ಹಾ. ನಿಮ್ಮದ್ರಿ.
ಹ್ಮ್.
ಅದ ಅಂದಿರಿ ಮತ್ತೆ ಅಲ್ಲಿ ರಾಮಣನ ಸೀತೆಯನ್ನ ಹೊರಗ್ ಹಾಕ್ಲಕ ಅಲ್ಲಿ.
ಅಗಸರ ಮಡಿವಾಳವ.
ಆ- ಹಾ, ಅದ್ ಮತ್ತ ಅದ ಇವ್ರ ಇಲ್ಲಿ ಸೀತಾನ ಇಲ್ಲಿ ಜೋಪಾನ ಮಾಡೋರ.
ಹ್ಮ್. ಆಯ್
ನೀವು ಅದಿರ ಅಂತ ಅನಿಸ್ತೀರಿ. ಓಕೆ ವೀಕ್ಷಕರೇ, ಅದು ತಪ್ಪು ಕಲ್ಪನೆ, ಅವರೇ ಬೇರೆ ಇವರೇ ಬೇರೆ.
ಸೀತಾಮಾತೆ ಮೂರ್ತಿ ಉದ್ಭವ ಮೂರ್ತಿ ಎಂದ ಉದ್ಭವ ಆಯ್ತು ಅವತ್ತಿಗೆ ಇದು ಪಾದ ಆಗಿದ್ದಿದು.
ಹಾ ಅವಾಗ ಆಗಿದ್ದಪ್ಪ ಅದೇನ್ರಿ?
ಹಾ, ಇಲ್ಲೆಲ್ಲ ಲಿಪಿ ಐತಿ, ಅದನ್ನ ಓದೋರ್ ಸಿಗೋಲ್ರಾಗ್ಯಾರ.
ಹಾ
ಇಲ್ಲದ ಈಗ ಅವ್ರ ಗುರುತುಗಳು ಏನು ಓದೋರ್ ಸಿಗೋಲ್ರಾಗ್ಯಾರ ನಮ್ಗೆ.
ಹಾ ಹಾ
ಇದ್ರ ಬಗ್ಗೆ ಬಹಳ ಓದೋರ್ ಹುಡ್ಕಾಡಕತ್ತೇವು. ಈಗ ನಾಲ್ಕೈದು ವರ್ಷಗಟ್ಲೆ ಹತ್ತು ವರ್ಷಗಟ್ಲೆ ಆತು ಓದೋರ್ ಸಿಗೋಲ್ರಾಗ್ಯಾರ.
ಹ್ಮ್
ಸಿಕ್ಕರ ಇದಕ್ಕೊಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಾಕತ್ತೀವಿ.
ಹ್ಮ್
ಅದು ಆ ಸೀತಾಮಾತೆ ಏಟ ನಮಗ್ ಶಕ್ತಿ ಕೊಡ್ತಾಳ ಆಟ ಮಾಡ್ತೀವಿ, ಉಳ್ಕಿದ್ದ ಆಕಿಗೆ ಬಿಟ್ಟು ವಿಷಯ.
ಬನ್ನಿ ವೀಕ್ಷಕರೇ, ಈಗ ಹೋಗ್ತಾ ಇರೋದು ಕುಶ ಹೊಂಡ, ಲವ ಕುಶ ಹೊಂಡ ನೋಡಾಯ್ತು, ಈಗ ಕುಶ ಹೊಂಡ ನೋಡೋಣ.
ಲವ ಕುಶ ಅಂತ ಅವಳಿ ಜವಳಿ ಮಕ್ಕಳು. ಅಲ್ಲಿ ಲವ ಹೊಂಡ, ಇದು ಕುಶ ಜಳಕ ಮಾಡಿದಂತ ಹೊಂಡ.
ಹೇಳ್ರಿ.
ಅದ್ರಾಗೂ ನೀರ್ ಅದಾವ್ರಿ ಹೊಂಡಾಗ, ಈ ನೀರ್ನು ಕಡಿಮೆ ಆಗೋದಿಲ್ಲ. ಈಗ ಎರಡ ಮೂರ್ ದಿನದಿಂದ ನೀರ ತೊಳೆದೇ ಹೋದ್ನ ಇದನ್ನ ಅದನ್ನ ಇನ್ನು ಎರಡ್ ಮೂರ್ ದಿನಕ್ಕಂದ್ರ ಮತ್ತ ಅದ್ ಎಷ್ಟ್ ಸಿಕ್ತ ಅಷ್ಟೇ ನೀರು.
ಹಾ ಹಾ
ಇವ್ರೆಲ್ಲ ಬಂದಾರ ನೋಡ್ರಿ ಸೀತಮ್ಮನ ಭಕ್ತರು, ಇವ್ರ ಫೋಟೋ ಗಿಟೋ ತಕೋರಿ.
ಏನ್ರಿ
ಇಲ್ಲಿ ಜವಳ, ಮುಂಜಿ, ಮದುವಿ, ಹೋಮ ಹವನ ಅವಾಗ ಅವಾಗ ಮಾಡ್ತಾ ಇರ್ತೀವಿ ನಾವು.
ಬ್ಯಾಟಿ ಅಷ್ಟು ನಡೆಯಂಗಿಲ್ರಿ ಇಲ್ಲಿ.
ಬ್ಯಾಟಿ ಮಾತ್ರ ನಡೆಯಂಗಿಲ್ಲ.
Thanks
ಸರಿ ಸರಿ ಸರಿ.
ವೀಕ್ಷಕರೇ, ಇಲ್ಲಿಯವರೆಗೆ ನೀವು ಸೀತಿ ಮನೆ ಬಗ್ಗೆ ತಿಳಿದುಕೊಂಡ್ರಿ.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಐತಿಹಾಸಿಕ ಸ್ಥಳದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಮ್ಮ ಕಂಟೆಂಟ್ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ಮತ್ತೆ ಇವರಿಗೆ bye bye bye, see you, ನಮಸ್ಕಾರ.